ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ಅಪ್ಕಮಿಂಗ್ ಆಫೀಸರ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಭಾರತ ಇತಿಹಾಸದ ಪ್ರಮುಖ ಯುದ್ಧಗಳ ಬಗ್ಗೆ ನೋಡೋಣ ಸ್ನೇಹಿತರೆ. ದಯವಿಟ್ಟು ಯಾರು ನಮ್ಮ upcoming Officers Adda YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ ವಿಡಿಯೋ. ಪ್ರಮುಖ ಯುದ್ಧವಾದಂಥ ನಮ್ಮ ತಾಳಿಕೋಟಿ ಕದನ ಸ್ನೇಹಿತರೆ. ಯಾವುದು? ತಾಳಿಕೋಟಿ ಕದನ ಸ್ನೇಹಿತರೆ. ಇದು ಎಷ್ಟರಲ್ಲಿ ನಡೀತೈತೆ ಅಂದರೆ 1565 ಜನವರಿ 26ರಂದು ಈ ತಾಳಿಕೋಟಿ ಕದನ ನಡೀತಿದೆ ಸ್ನೇಹಿತರೆ. ಯಾರ್ಯಾರ ನಡುವೆ ನಡೀತಿದೆ ಅಂದರೆ ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ ಸುಲ್ತಾನರು, ದಕ್ಕನಿನ ಸುಲ್ತಾನರು ಅಥವಾ ಬಹುಮನಿ ಸುಲ್ತಾನರೆಂದು ಕರೆಯುತ್ತಾರೆ. ಇವರ ನಡುವೆ, ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ ಸುಲ್ತಾನ ನಡುವೆ ಈ ಯುದ್ಧ ನಡೆಯಿತು ಸ್ನೇಹಿತರೆ. ಇದರಲ್ಲಿ ಸೋತವರು ಯಾರಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಸೋತರು. ಈ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಮುನ್ನಡೆಸುವಂತ ದೊರೆ ಯಾರಿದ್ರಂದ್ರೆ ಅವರೇ ಯಾರಪ್ಪ ಅಂದ್ರೆ ರಾಮರಾಯ. ರಾಮರಾಯ. ಈ ರಾಮರಾಯ ಯಾರಪ್ಪ ಅಂದ್ರೆ ಕೃಷ್ಣ ದೇವರಾಯನ ಅಳಿಯ. ಯಾರು ಸ್ನೇಹಿತರೆ? ಕೃಷ್ಣ ದೇವರಾಯನ ಅಳಿಯನಾದಂಥ ಯಾರು? ರಾಮರಾಯ. ಈ ತಾಳಿಕೋಟಿ ಕದನದಲ್ಲಿ ನೇತೃತ್ವವನ್ನು ವಹಿಸಿಕೊಂಡಿರ್ತಾನೆ ಸ್ನೇಹಿತರೆ, ಸೋಲನ್ನು ಅನುಭವಿಸ್ತಾನೆ. ಈ ತಾಳಿಕೋಟಿ ಕದನಕ್ಕೆ ಇನ್ನೊಂದು ಹೆಸರು ಕೂಡ ಕರೀತಾರೆ. ಅದೇ ಏನಪ್ಪಾ ಅಂದ್ರೆ ರಕ್ಕಸ್ ತಂಗಡಿಗಿ. ಯಾವುದು? ರಕ್ಕಸ್ ತಂಗಡಿಗಿ ಕದನ. ರಕ್ಕಸ್ ತಂಗಡಿಗಿ ಕದನ ಎಂದು ಕೂಡ ಕರೆಯುತ್ತಾರೆ. ಕದನ ಎಂದು ಕೂಡ ಕರೆಯುತ್ತಾರೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಕಂದ್ರೆ ಇದು ಹಲವಾರು ಪರೀಕ್ಷೆಯಲ್ಲಿ ಕೇಳಿದ್ದಾನೆ ಕೂಡ. ತಾಳಿಕೋಟೆ ಕದನ ಎಷ್ಟರಲ್ಲಿ ನಡೆಯಿತು, ಯಾರ್ಯಾರ ನಡುವೆ ನಡೆಯಿತು, ಅದನ್ನು ನೇತೃತ್ವ ವಹಿಸ್ತಾರೆ ಯಾರು, ಯಾರ ಅಳಿ ಅಂದ್ರೆ ಈ ತರ ಆಯ್ತು ಸ್ನೇಹಿತರೆ. ಇದು ತಾಳಿಕೋಟೆ ಬಗ್ಗೆ ನಮ್ಮ ಎಕ್ಸಾಮ್ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ಪ್ಲಾಸಿ ಕದನ. ಇಲ್ಲಿ ಒಂದು ನೋಡ್ರಿ ಆಟ, ಪ್ಲಾಸಿ ಕದನ. ಪ್ಲಾಸಿ ಕದನ ಎಷ್ಟರಲ್ಲಿ ನಡೀತೈತೆ ಅಂದ್ರೆ 1757. ಪ್ಲಾಸಿ ಕದನ ಎಷ್ಟರಲ್ಲಿ ನಡೀತೈತೆ ಅಂದ್ರೆ 1757. ಇದು ನಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಇದು ಬಹಳ ಇಂಪಾರ್ಟೆಂಟ್ ಆದಂಥ ಕದನ ಸ್ನೇಹಿತರೆ. ಇದು ಯಾಕೆ ನಡೀತು, ಯಾರ್ಯಾರ ನಡುವೆ ನಡೀತು, ಏನಂತ ನಾವು ನೋಡ್ಕೊಂಡು ತಿಳಿದುಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದು ಪ್ಲಾಸಿ ಕದನ ಯಾರ ನಡುವೆ ನಡೀತು ಅಂದ್ರೆ ಬ್ರಿಟಿಷರು ಮತ್ತು ಸಿರಾಜ್ ಉದ್ದೌಲ್ ನಡುವೆ ನಡೆಯಿತು. ಸಿರಾಜ್ ಉದ್ದೌಲ್ ನಡುವೆ ನಡೆಯಿತು. ಸಿರಾಜ್ ಉದ್ದೌಲ್ ಯಾರಪ್ಪ ಅಂದ್ರೆ ಈತ ಬಂಗಾಳದ ನವಾಬನಾಗಿರುತ್ತಾನೆ ಸ್ನೇಹಿತರೆ. ಯಾರಪ್ಪ ಸಿರಾಜ್ ಉದ್ದೌಲ್ ಅಂದ್ರೆ ಬಂಗಾಳದ ನವಾಬ, ಬಂಗಾಳದ ನವಾಬನಾಗಿರುತ್ತಾನೆ ಸ್ನೇಹಿತರೆ. ಈ ಪ್ಲಾಸಿ ಕದನದಲ್ಲಿ 1757ರಲ್ಲಿ ನಡೀತಲ್ಲ, ಇದರಲ್ಲಿ ಯಾರು ಸೋಲ್ತಾರಪ್ಪ ಅಂದ್ರೆ ಸಿರಾಜ್ ಉದ್ದೌಲ್ನು ಸೋಲ್ತಾನೆ ಸ್ನೇಹಿತರೆ, ಬ್ರಿಟಿಷರು ಗೆಲ್ತಾರೆ. ಆದರೆ ಈ ಬಂಗಾಳದ ನವಾಬ ಇರ್ತಾನಲ್ಲ, ಇವನ ಸ್ಥಾನಕ್ಕೆ ಬೇರೆಯವರನ್ನು ಬಂಗಾಳದ ನವಾಬನೆಂದು ನೇಮಿಸ್ತಾರೆ ಸರ್ ಬ್ರಿಟಿಷ್ ಸರ್ಕಾರ. ಯಾರು ನೇಮಿಸ್ತಾರೆ ಅಂದ್ರೆ ಮೀರ್ ಜಾಫರ್. ಮೀರ್ ಜಾಫರ್ನನ್ನು ಬಂಗಾಳದ ನವಾಬನೆಂದು ನೇಮಿಸಲಾಗುತ್ತದೆ ಸ್ನೇಹಿತರೆ, ನೇಮಿಸಲಾಗುತ್ತದೆ. ಯಾಕಪ್ಪ ಅಂದ್ರೆ ಸಿರಾಜುದ್ದೌಲ್ನ ಸೋಲಿಸಿ ಸಾಯಿಸ್ತಾರೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ಬಂಗಾಳದ ನವಾಬನಾಗಿ ಮೀರ್ ಜಾಫರ್ನನ್ನು ನೇಮಿಸಲಾಗುತ್ತದೆ. ಈ ಪ್ಲಾಸಿ ಕದನ ನಡೆಯಲು ಕಾರಣ ಯಾಕಪ್ಪ ಈ ಪ್ಲಾಸಿ ಕದನ ನಡೀತು ಹೇಳ್ತೀನಿ ನೋಡಿ ಸ್ನೇಹಿತರೆ. ಪ್ಲಾಸಿ ಕದನ ಯಾಕೆ ನಡೀತಂದ್ರೆ, ಈಗ ಇದರ ಹಿಂದೆ ಪ್ಲಾಸಿ ಕದನ ನಡೆಯಲು ಕಾರಣ ಏನಂದ್ರೆ, ನಿಮಗೆಲ್ಲ ನೆನಪಿರ್ಬೇಕು ಸ್ನೇಹಿತರೆ, ಕಪ್ಪು ಕೋಣೆ ದುರಂತ. ಕಪ್ಪು ಕೋಣೆ ದುರಂತ 1756ರಲ್ಲಿ ಕಪ್ಪು ಕೋಣೆ ದುರಂತ ನಡೀತಿದೆ ಸ್ನೇಹಿತರೆ. ನೋಡಿ ಬನ್ನಿ ನೋಡೋಣ. ಕಪ್ಪು ಕೋಣೆ ದುರಂತ ಎಷ್ಟರಲ್ಲಿ? 1756ರಲ್ಲಿ ಕಪ್ಪು ಕೋಣೆ ದುರಂತ ನಡೀತದೆ. ಇದಕ್ಕೆ ಇಂಗ್ಲೀಷಲ್ಲಿ ಏನಂತ ಕರೀತಾರೆ ಅಂದ್ರೆ black room tragedy. Black room tragedy. ಇದು ನಾನು ಹಳೆ SD, FD, PC, PS ಅಲ್ಲಿ ಹಲವಾರು ಸತಿ ಇದನ್ನು ಕೇಳಿದ್ದಾರೆ ಸ್ನೇಹಿತರೆ. ಬ್ಲ್ಯಾಕ್ ರೂಮ್ ಟ್ರಾಜಿಡಿ ಅಂದ್ರೆ ಏನು, ಬ್ಲ್ಯಾಕ್ ರೂಮ್ ಕಪ್ಪು ಕೋಣೆ ದುರಂತ ಅಂದ್ರೆ ಏನು, ಎಷ್ಟಾಗ ನಡೀತೀವಿ ಏನಂತ ಹೇಳಿ. ಇದರಲ್ಲಿ ಇದು ಯಾವುದು ಪ್ಲಾಸಿಕ್ ನಡೆಯಲು ಕಾರಣ ಮೇನ್ ಕಪ್ಪು ಕೋಣೆ ದುರಂತ. ಕಪ್ಪು ಕೋಣೆ ದುರಂತ, ಕಪ್ಪು ಕೋಣೆ ದುರಂತ ಅಂತ ಯಾಕೆ ಇರ್ತಾರೆ ಅಂದ್ರೆ ಸ್ನೇಹಿತರೆ, ನಮ್ಮ ಬಂಗಾಳದ ನವಾಬನಾದಂಥ ಸಿರಾಜುದ್ದೌಲ್ ಇರ್ತಾನಲ್ವ, ಸಿರಾಜುದ್ದೌಲ್ ಬ್ರಿಟಿಷ್ ಅಧಿಕಾರಿಗಳನ್ನು ಒಂದು ಚಿಕ್ಕ ಕೋಣೆಯಲ್ಲಿ 146 ಜನ ಬ್ರಿಟಿಷ್ ಅಧಿಕಾರಿಗಳನ್ನು ಚಿಕ್ಕ ಕೋಣೆಯಲ್ಲಿ ಹಾಕಿರುತ್ತಾನೆ ಸ್ನೇಹಿತರೆ. ಸಣ್ಣ ಕೋಣೆ ಇರುತ್ತದೆ, 10 × 10 ಏನೇ ಇರುತ್ತದೆ ಸ್ನೇಹಿತರೆ. ಸಣ್ಣ ಕೋಣೆಯಲ್ಲಿ ಹಾಕಿದಾಗ ಅದರಲ್ಲಿ 123 ಜನ ಉಸಿರುಗಟ್ಟಿ ಸಾವನ್ನಪ್ಪುತ್ತಾರೆ ಸ್ನೇಹಿತರೆ. ಕೇವಲ 23 ಜನ ಮಾತ್ರ ಬದುಕುಳಿತಾರೆ. ಇದ ಕಾರಣಕ್ಕಾಗಿ ಬ್ರಿಟಿಷರು ಇದನ್ನು ಕೋಪಗೊಂಡು ಇವನ ಎದುರಿಗೆ ಇವ ಯಾರು ಸಿರಾಜುದ್ದೌಲನಿಗೆ ಪ್ಲಾಸಿ ಕದನದಲ್ಲಿ ಸಿರಾಜುದ್ದೌಲನನ್ನು ಕೊಲ್ತಾರೆ ಸ್ನೇಹಿತರೆ. ಇದು ಕಾರಣ ಏನಂದ್ರೆ ನೋಡೋಣ ಸ್ನೇಹಿತರೆ, ಇದು ಬ್ಲ್ಯಾಕ್ ರೂಮ್ ಟ್ರಾಜಿಡಿ. ಇದರಲ್ಲಿ ಏನಪ್ಪ ಅಂದ್ರೆ 146 ಜನ ಬ್ರಿಟಿಷ್ ಯಾರು ಬ್ರಿಟಿಷ್ ಅಧಿಕಾರಿಗಳನ್ನು ಒಂದು ಚಿಕ್ಕ ಕೋಣೆಯಲ್ಲಿ ಹಾಕಿ ಕೊಲ್ಲಲ್ಪಡುತ್ತಾರೆ. ಅದರಲ್ಲಿ ಇನ್ನೊಂದು ಸ್ನೇಹಿತರೆ, ಇದು ಇಂಪಾರ್ಟೆಂಟ್ ಏನಂದ್ರೆ, ಅದರಲ್ಲಿ 146 ಜನದಲ್ಲಿ ಬದುಕುಳಿದವರ ಸಂಖ್ಯೆ ಎಷ್ಟು ಅಂತಂದು ಹಲವಾರು ಪರೀಕ್ಷೆಗಳಿಗೆ ಕೇಳಿದ್ದೇನೆ. ಎಷ್ಟು ಜನ ಬದುಕುಳಿತಾರೆ ಅಂದ್ರೆ ಕೇವಲ 23 ಜನ ಬದುಕುಳಿಯುತ್ತಾರೆ ಸ್ನೇಹಿತರೆ. ಇದು ಪ್ಲಾಸಿ ಕದನ ಇದು ಯಾವಾಗ ನಡೀತು, ಯಾರ್ಯಾರ ನಡುವೆ ನಡೀತು, ಎಷ್ಟರಾಗ ನಡೀತು ಅನ್ನೋದಕ್ಕೆ ಇದು ಕಾರಣ. ಯಾಕೆ ನಡೀತು ಅನ್ನೋ ಕಾರಣಕ್ಕೆ ಕಪ್ಪು ಕೋಣೆ ದುರಂತ, ಬ್ಲ್ಯಾಕ್ ರೂಮ್ ಟ್ರಾಜಿಡಿ. ಎಷ್ಟು ಜನ ಇದ್ರು, ಇದು ಪ್ಲಾಸಿ ಕದನಕ್ಕೆ ಸಂಬಂಧಪಟ್ಟಂತ ಇದು ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ಬಾಕ್ಸರ್ ಕದನ. ನೆಕ್ಸ್ಟ್ ಯಾವಪ್ಪ ಅಂದ್ರೆ ಬಾಕ್ಸರ್ ಕದನ.
ಇನ್ನೊಂದು ನೆನಪಾಯಿ ಸ್ನೇಹಿತರೆ, ಇಲ್ಲಿ ಇನ್ನು ಅಷ್ಟೇ ಸೈಡಿಗೆ ಬರ್ಕೊಳ್ಳಿ. ಕಳಿಂಗ ಯುದ್ಧ ನಡೀತಲ್ವಾ? ಕಳಿಂಗ ಯುದ್ಧ ಹಲವಾರು ಪರೀಕ್ಷೆಗಳು ಕೇಳಿದ್ದಾನೆ. ಕಳಿಂಗ ಯುದ್ಧವು ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ ಅಂತ ಕೇಳಿದಾಗ, ಕಳಿಂಗ ಎಂಬ ಪ್ರದೇಶವು ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂದ್ರೆ ಒಡಿಸ್ಸಾ ರಾಜ್ಯದಲ್ಲಿ ಸ್ನೇಹಿತರೆ, ಒಡಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಅದೇ ತರ ಈಗ ಯಾವುದು ಹಿಂದೆ ನೋಡಿದ್ವಲ್ಲ ಪ್ಲಾಸಿ ಕದನ, ಪ್ಲಾಸಿ ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂದ್ರೆ ಪಶ್ಚಿಮ ಬಂಗಾಳ ರಾಜ್ಯದಲ್ಲಿ ಕಂಡುಬರುತ್ತೆ. ಬಕ್ಸರ್ ಎಂಬ ಪ್ರದೇಶವು ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂದ್ರೆ ಬಿಹಾರ್ ರಾಜ್ಯದಲ್ಲಿ ಕಂಡುಬರುತ್ತದೆ. ಇವು ಇಂಪಾರ್ಟೆಂಟ್ ಸ್ನೇಹಿತರೆ, ದಯವಿಟ್ಟು ಬರೆದಿಟ್ಕೊಳ್ಳಿ. ಈಗ ನೆಕ್ಸ್ಟ್ ನಾವು ಬಾಕ್ಸರ್ ಕದನ ನೋಡೋದಾದ್ರೆ ಎಷ್ಟು ನಡೀತಪ್ಪ ಅಂದ್ರೆ 1764. 17 ಯಾರ್ಯಾರ ನಡುವೆ ನಡೀತೆ ಅಂದ್ರೆ ಬ್ರಿಟಿಷರು ಪೂರ್ವ ಬರಲಿ, ಬ್ರಿಟಿಷರು ಮತ್ತು ಮೀರ್ ಕಾಸಿಂ, ಮೀರ್ ಕಾಸಿಂ ಮತ್ತು ಔದ್ನ ನವಾಬ. ಅವಾಗೇನು ಪ್ರಾಂತ್ಯಗಳಿದ್ವಲ್ಲ, ಈ ಕಿತ್ತೂರು ನಮ್ಮ ಪ್ರಾಂತ್ಯ ಯಾವ ಥರ ಅದೇ ಥರ ಔದ್ನ ನವಾಬ ಸಿಜಾ ಉದ್ದೌಲ್, ಸುಜಾ ಉದ್ದೌಲ್, ಮೀರ್ ಕಾಸಿಂ ಮತ್ತು ಔದ್ನ ನವಾಬ ಸುಜಾ ಉದ್ದೌಲ್ ಮತ್ತು ಮೊಘಲರ ಪ್ರಸಿದ್ಧ ಅರಸನಾದ ಯಾರಪ್ಪ ಅಂದರೆ ಎರಡನೇ ಶಾ ಅಲಂ. ಯಾರು ಸ್ನೇಹಿತರೆ? ಎರಡನೇ ಶಾ ಅಲಂ, ಎರಡನೇ ಶಾ ಅಲಂ ಅವರು. ಇವರು ಮೂರು ಜನ ಒಂದು ಕಡೆ, ಬ್ರಿಟಿಷರು ಒಂದು ಕಡೆ. ಇದು ಬಾಕ್ಸರ್ ಕದನ ನಡೀತಿದೆ ಸ್ನೇಹಿತರೆ. ಆದರೆ ಬ್ರಿಟಿಷರೇ ಗೆಲ್ಲುತ್ತಾರೆ ಸ್ನೇಹಿತರೆ. ಇದರಲ್ಲಿ ಯಾರಿಗೆ ಸೋಲು? ಇವ್ರಿಗೆ, ಇವ್ರ ಮೂವರಿಗೆ ಸೋಲನ್ನು ಅನುಭವಿಸಲಾಗುತ್ತದೆ. ಬ್ರಿಟಿಷರು ಇದರಲ್ಲಿ ಗೆಲ್ತಾರೆ ಸ್ನೇಹಿತರೆ. ಇದಾದ ನಂತರ ಇದರಲ್ಲಿ ಮತ್ತೆ ಬಂಗಾಳದ ನವಾಬ ಯಾರಾಗ್ತಾನಂದ್ರೆ, ಬಂಗಾಳದ ನವಾಬ ಯಾರಾಗ್ತಾನಂದ್ರೆ ಸ್ನೇಹಿತರೆ ಮೀರ್ ಜಾಫರ್. ಮೀರ್ ಜಾಫರ್ ಮತ್ತೆ ಬಂಗಾಳದ ನವಾಬನಾಗಿ ಕಾರ್ಯವನ್ನು ನಿರ್ವಹಿಸುತ್ತಾನೆ ಸ್ನೇಹಿತರೆ. ಇದು ಬಾಕ್ಸರ್ ಯುದ್ಧದ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ, ತೈರನ್ ಕಾಳಗ. ಯಾವ್ದಪ್ಪ ಅಂದ್ರೆ ತೈರನ್ ಕಾಳಗ. ತೈರನ್ ಕಾಳಗ. ತೈರನ್ ಕಾಳಗ ಎಷ್ಟು ನಡೆದಪ್ಪ ಸ್ನೇಹಿತರೆ ಅಂದ್ರೆ ಮೂರು ನಡೆದು. ತೈರನ್ ಕಾಳಗ ಯಾರ್ಯಾರ ನಡೆದು, ಎಷ್ಟರ ನಡೆದು ಅಂತಂದು ನೋಡೋಣ ಸ್ನೇಹಿತರೆ. ಮೂರು ಯಾವ್ಯಾವ ಯಾವ್ಯಾವ ಅಂದ್ರೆ, ಒಂದನೇದ್ದು 1191ರಲ್ಲಿ ತೈರನ್ ಕಾಳಗ ನಡೀತದೆ ಸ್ನೇಹಿತರೆ. ಒಂದನೇ ತೈರನ್ ಕಾಳಗ, ಹೌದು ಹಿಂಗೆ ಹೇಳ್ಬೇಕಲ್ಲ, ಒಂದನೇ ತೈರನ್ ಕಾಳಗ ಯಾರ್ಯಾರ ನಡುವೆ ನಡೀತಂದ್ರೆ ಮೂರನೇ ಪೃಥ್ವಿರಾಜ್ ಚೌಹಾಣ್, ಮೂರನೇ ಪೃಥ್ವಿರಾಜ್ ಚೌಹಾಣ್, ಮೂರನೇ ಪೃಥ್ವಿರಾಜ್ ಚೌಹಾಣ್ ಜೊತೆ ಮೊಹಮ್ಮದ್ ಗೋರಿ. ಯಾರಪ್ಪ? ಮೊಹಮ್ಮದ್ ಗೋರಿ. ಒಂದನೇ ತೈರನ್ ಕದನ ಯಾರ್ಯಾರ ನಡುವೆ ನಡೀತಂದ್ರೆ ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಮೊಹಮ್ಮದ್ ಗೋರಿ ನಡುವೆ ನಡೆಯಿತು. ಇದರಲ್ಲಿ ಈ ಯಾರಿಗೆ ಗೆಲುವು ಅಂದ್ರೆ ಪೃಥ್ವಿರಾಜ್ ಚೌಹಾಣ್ಗೆ ಗೆಲುವಾಗುತ್ತದೆ ಸ್ನೇಹಿತರೆ. ಮೊಹಮ್ಮದ್ ಗೋರಿ ಸೋಲ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ಎರಡನೇ ತೈರನ್ ಕಾಳಗ. ಎರಡನೇ ತೈರನ್ ಕಾಳಗ ಎಷ್ಟರಲ್ಲಿ ಅಂದ್ರೆ 1192ರಲ್ಲಿ. 1192ರಲ್ಲಿ ಇದು ಯಾರ ನಡೆಯುತ್ತೆ ಅಂತಂದ್ರೆ ಸೇಮ್ ಇದು ಕೂಡ ಮೂರನೇ ಪೃಥ್ವಿರಾಜ್ ಚೌಹಾಣ್ ಮತ್ತು ಸೇಮ್ ಮೊಹಮ್ಮದ್ ಗೋರಿ, ಸೇಮ್ ಮೊಹಮ್ಮದ್ ಗೋರಿ ನಡುವೆ ಮತ್ತೆ ಒಳ್ಳೆ ನಡೀತದೆ ಸ್ನೇಹಿತರೆ. ಆದರೆ ಇದರಲ್ಲಿ ಯಾರು ಗೆಲ್ತಾರೆ ಅಂದ್ರೆ ಮೊಹಮ್ಮದ್ ಗೋರಿ ಗೆಲ್ತಾನೆ ಸ್ನೇಹಿತರೆ. ಯಾರನ್ನು ಇವನು ಕೊಂದೇ ಬಿಡ್ತಾನೆ ಸ್ನೇಹಿತರೆ. ಮೂರನೇ ಪೃಥ್ವಿರಾಜನನ್ನು ಕೊಂದು ಮೊಹಮ್ಮದ್ ಗೋರಿ ಗೆಲ್ತಾನೆ ಸ್ನೇಹಿತರೆ. ಇದು ಒಂದನೇ ತೈರನ್ ಕದನ ನೋಡಿದ್ವಿ, ಎರಡನೇ ತೈರನ್ ಕದನ ನೋಡಿದ್ವಿ. ಮೂರನೇ ತೈರನ್ ಕದನ, ಮೂರನೇ ತೈರನ್ ಕದನ ಎಷ್ಟರಾಗ ನಡೀತಪ್ಪ ಅಂದ್ರೆ ಸ್ನೇಹಿತರೆ 1216. ಯಾರ್ಯಾರ ನಡೀತೀವಿ ಅಂದ್ರೆ ಸ್ನೇಹಿತರೆ ಇಲ್ತಮಿಸ್ ಮತ್ತು ತಾಜುದ್ದೀನ್ ಎಲ್ದೋಜ್. ಯಾರು ಸ್ನೇಹಿತರೆ? ತಾಜುದ್ದೀನ್ ಎಲ್ದೋಜ್. ಇಲ್ತಮಿಸ್ ಯಾರಪ್ಪ ಅಂದ್ರೆ ದೆಹಲಿ ಸುಲ್ತಾನರಲ್ಲಿ ಗುಲಾಮಿ ಸಂತತಿಯಲ್ಲಿ ಬರುವಂತ ಅರಸನ ಸ್ನೇಹಿತರೆ. ಆ ಇತಿಹಾಸ ಸಂಬಂಧಪಟ್ಟಂತ ನಾವು ಇದು ಮಾಡ್ತೇವೆ, ಸರಣಿ ಮಾಡ್ತೇವೆ ಸ್ನೇಹಿತರೆ. ಆದಷ್ಟು ಬೇಗ ಅದರಲ್ಲಿ ನಾವು ಕೆಲವೊಂದು ಸಾಮ್ರಾಜ್ಯದ ಬಗ್ಗೆ ಹಿಂಗೆ ಹೇಳ್ಕೊಂತ ಹೋಗ್ತೀವಿ ಸ್ನೇಹಿತರೆ. ಫಸ್ಟ್ ಮೊಘಲರು, ದೆಹಲಿ ಸುಲ್ತಾನರು, ಮೊಘಲರು, ಶಾತವಾಹನರು, ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಪ್ರಪಂಚ, ಈ ಥರ ಎಲ್ಲ ಈ ಹಿಸ್ಟ್ರಿಗೆ ಸಂಬಂಧಪಟ್ಟಂತ ಸಂಪೂರ್ಣ ತರಗತಿಯನ್ನು ಇನ್ನು ಮುಂದೆ ತಗೊಳ್ತಾ ಹೋಗೋಣ ಸ್ನೇಹಿತರೆ. ಆದರೆ ನೀವು ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರ ಜೊತೆ ಹಂಚ್ಕೊಳ್ಬೇಕು. ನಮ್ಮ ಅಪ್ಕಮಿಂಗ್ ಆಫೀಸರ್ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲೇಬೇಕು ಸ್ನೇಹಿತರೆ. ನೀವು ಎಷ್ಟು ನಮಗೆ ಸಪೋರ್ಟ್ ಮಾಡ್ತೀರಾ, ನಾವು ಇನ್ನೂ ಹೆಚ್ಚಿನ ತರಗತಿಗಳನ್ನು ಮಾಡಲು ನಮಗೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ ಸ್ನೇಹಿತರೆ. ಇದೇ ನಮ್ಮ ಕೋರಿಕೆ ಸ್ನೇಹಿತರೆ. ನೆಕ್ಸ್ಟ್ ಯುದ್ಧಕ್ಕೆ ಹೋಗೋಣ, ನೋಡೋಣ ಬನ್ನಿ ಸ್ನೇಹಿತರೆ. ಇದು ಮೂರು ತೈರನ್ ಕದನಗಳನ್ನು ನೋಡಿದ್ವಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದ್ರೆ ನೆಕ್ಸ್ಟ್ ಯಾವುದಪ್ಪ ಅಂದ್ರೆ ಪಾಣಿಪತ್ ಕದನಗಳು. ಯಾವುದಪ್ಪ? ಯಾಪತ್? ಪಾಣಿಪತ್ ಕದನಗಳು. ಪಾಣಿಪತ್ ಕದನಗಳು ಎಷ್ಟು ಪಾಣಿಪತ್ ಕದನ ಅಂದ್ರೆ ಮೂರು ಪಾಣಿಪತ್ ಕದನಗಳು ನಡೆದವು. ಅವು ಯಾವ್ಯಾವು, ಯಾರ್ಯಾರ ನಡುವೆ ನಡೆದವು ಅಂತ ನೋಡೋಣ ಸ್ನೇಹಿತರೆ. ಒಂದನೇ ಪಾಣಿಪತ್ ಕದನ ಯಾರ ನಡುವೆ ನಡೀತಂದ್ರೆ ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ಒಂದನೇ ಪಾಣಿಪತ್ ಕದನ ನಡೆಯಿತು. ಎಷ್ಟರಲ್ಲಿ ನಡೀತಂದ್ರೆ 1526ರಲ್ಲಿ, 1526ರಲ್ಲಿ ಒಂದನೇ ಪಾಣಿಪತ್ ಕದನ ನಡೆಯಿತು. ಇಬ್ರಾಹಿಂ ಲೋಧಿಗೆ ಸೋಲು ಅನುಭವಿಸ್ತಾನೆ ಸ್ನೇಹಿತರೆ. ಇಬ್ರಾಹಿಂ ಲೋಧಿ ಯಾರಪ್ಪ ಅಂದ್ರೆ ದೆಹಲಿ ಸುಲ್ತಾನರ ಕೊನೆಯ ದೊರೆ. ಯಾರಪ್ಪ? ದೆಹಲಿ ಸುಲ್ತಾನರ ದೆಹಲಿ ಸುಲ್ತಾನರ ಕೊನೆಯ ದೊರೆ ಸ್ನೇಹಿತರೆ ಬಾಬರ್. ಈ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ಯಾರಪ್ಪ ಅಂದ್ರೆ ಯಾವ ಸಾಮ್ರಾಜ್ಯ ಅಂದ್ರೆ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು ಸ್ನೇಹಿತರೆ. ಇದು ಒಂದನೇ ಪಾಣಿಪತ್ ಕದನ. ಎರಡನೇ ಪಾಣಿಪತ್ ಕದನ ನೋಡೋಣ ಸ್ನೇಹಿತರೆ. ಎರಡನೇ ಪಾಣಿಪತ್ ಕದನ ಯಾವುದಂದ್ರೆ ಯಾರ್ಯಾರ ನಡುವೆ ನಡೀತಂದ್ರೆ ಅಕ್ಬರ್ ಮತ್ತು ಹೇಮು, ಅಕ್ಬರ್ ಮತ್ತು ಹೇಮು ನಡುವೆ ನಡೆಯಿತು. ಇನ್ನೊಂದು ಹೇಳ್ಬೇಕಂದ್ರೆ ಸ್ನೇಹಿತರೆ, ಇದರಲ್ಲಿ ಯಾರಿಗೆ ಫಸ್ಟ್ ಆಮೇಲೆ ಹೇಳ್ತೀನಿ ಸ್ನೇಹಿತರೆ ಪಾಯಿಂಟ್. ಇದು ಎರಡನೇ ಪಾಣಿಪತ್ ಕದನ ಎಷ್ಟರಲ್ಲಿ ನಡೀತಂದ್ರೆ 1556ರಲ್ಲಿ, 1556ರಲ್ಲಿ ನಡೀತು ಸ್ನೇಹಿತರೆ. ಯಾರ್ಯಾರ ನಡುವೆ ಅಂದ್ರೆ ಅಕ್ಬರ್ ಮತ್ತು ಹೇಮು ನಡುವೆ ನಡೀತು ಸ್ನೇಹಿತರೆ. ಇಲ್ಲಿ ಇದರಲ್ಲಿ ಹೇಮು ಸುಲ್ತಾನ ಸ್ನೇಹಿತರೆ ಅಥವಾ ಹೇಮು ಸುಲ್ತಾನೆ. ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಇಡೀ ನಮ್ಮ ದೆಹಲಿ ಸುಲ್ತಾನರಲ್ಲಿ ಏಕೈಕ ಹಿಂದೂ ದೊರೆ ಯಾರಪ್ಪ ಅಂದ್ರೆ ಇವನೇ ಹೇಮು. ಏಕೈಕ ಹಿಂದೂ ದೊರೆ, ಏಕೈಕ ಹಿಂದೂ ದೊರೆ ಯಾರಪ್ಪ ಅಂದ್ರೆ ಹೇಮು. ಇವನನ್ನು ಅಕ್ಬರ್ ಕೊಲ್ಲುತ್ತಾನೆ ಸ್ನೇಹಿತರೆ. ಇದು ಎರಡನೇ ಪಾಣಿಪತ್ ಕದನ ನಡೀತು ಸ್ನೇಹಿತರೆ. ಮೂರನೇ ಪಾಣಿಪತ್ ಕದನ, ಮೂರನೇ ಪಾಣಿಪತ್ ಕದನ ಇದು ಎಷ್ಟರಲ್ಲಿ ನಡೀತಪ್ಪ ಅಂದ್ರೆ 1761, 1761ರಲ್ಲಿ ಮೂರನೇ ಪಾಣಿಪತ್ ಕದನ ನಡೀತು ಸ್ನೇಹಿತರೆ. ಯಾರ್ಯಾರ ನಡುವೆ ನಡೀತಂದ್ರೆ ನೋಡಿ ಸ್ನೇಹಿತರೆ, ಬಾಲಾಜಿ ಬಾಜಿರಾವ್ ಮತ್ತು ಅಹಮದ್ ಶಾ ಅಬ್ದಾಲಿ, ಅಹಮದ್ ಶಾ ಅಬ್ದಾಲಿ. ಬಾಲಾಜಿ ಬಾಜಿರಾವ್ ಯಾರಂದ್ರೆ ಮರಾಠರ ದೊರೆ. ಯಾವ್ದಪ್ಪ? ಮರಾಠರ ದೊರೆ ಸ್ನೇಹಿತರೆ. ಅಹಮದ್ ಶಾ ಅಬ್ದಾಲಿ ಬಹುಮನಿ ಸುಲ್ತಾನರ ದೊರೆ, ಬಹುಮನಿ ಸುಲ್ತಾನರ ಅರಸ. ಇವು ಮೂರು ಯಾರು ಪಾಣಿಪತ್ ಕದನಗಳು ಎಷ್ಟಪ್ಪ ಅಂದ್ರೆ ಮೂರು. ಒಂದನೇ ಪಾಣಿಪತ್ ಕದನ, ಒಂದನೇ ಪಾಣಿಪತ್ ಕದನ ಯಾರ್ಯಾರ ನಡುವೆ? ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ ಆಯಿತು 1526ರಲ್ಲಿ. ಎರಡನೇ ಪಾಣಿಪತ್ ಕದನ 1556ರಲ್ಲಿ ಅಕ್ಬರ್ ಮತ್ತು ಹೇಮು ನಡುವೆ ನಡೆಯಿತು, ಹೇಮುಗ ಸೋಲಾಯಿತು. ಇಲ್ಲಿ ದೆಹಲಿ ಸುಲ್ತಾನರ ಕೊನೆಯ ದೊರೆ ಯಾರಪ್ಪ ಅಂದ್ರೆ ಇಬ್ರಾಹಿಂ ಲೋಧಿ ಆದ. ಈ ಒಂದನೇ ಪಾಣಿಪತ್ ಕದನದಲ್ಲಿ ಗೆದ್ದು ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ನೆಕ್ಸ್ಟ್ ಇದು ಮೂರನೇ ಪಾಣಿಪತ್ ಕದನ ಬಾಲಾಜಿ ಬಾಜಿರಾವ್ ಮತ್ತು ಅಹಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಇದರಲ್ಲಿ ಯಾರಂದ್ರೆ ಇವು ಬಾಲಾಜಿ ಬಾಜಿರಾವ್ ಮರಾಠ ವಂಶಕ್ಕೆ ಮರಾಠರ ದೊರೆ ಎಂದು ಕರೆಯುತ್ತಾರೆ. ಅಹಮದ್ ಶಾ ಅಬ್ದಾಲಿ ಬಹುಮನಿ ಸುಲ್ತಾನರ ನಡುವೆ. ಇದು ಎಷ್ಟು ನಡೀತು ಅಂದ್ರೆ 1761. ಇದು ಇಷ್ಟು ಪಾಣಿಪತ್ ಕದನಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ಮುಂದೆ ನೋಡೋಣ. ನೆಕ್ಸ್ಟ್ ನೋಡೋದಾದ್ರೆ ಯಾವುದಪ್ಪ ಅಂದ್ರೆ ಆಂಗ್ಲೋ ಮೈಸೂರು ಯುದ್ಧಗಳು. ಆಂಗ್ಲೋ ಮೈಸೂರು ಯುದ್ಧಗಳು ಎಷ್ಟು ನಡೆದಪ್ಪ ಅಂದ್ರೆ 4 ನಡೆದು ಸ್ನೇಹಿತರೆ. ಅವು ಯಾವ್ಯಾವು, ಯಾರ್ಯಾರ ನಡುವೆ ನಡೀತು, ಎಷ್ಟು ಒಪ್ಪಂದ ಅದು ಅಂತ ನೋಡೋಣ ಸ್ನೇಹಿತರೆ. ಒಂದನೇ ಆಂಗ್ಲೋ ಮೈಸೂರು ಯುದ್ಧ, ಒಂದನೇ ಆಂಗ್ಲೋ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ಯಾವುದಪ್ಪ ಅಂದರೆ ಎಷ್ಟು ನಡೀತಂದ್ರೆ 1767ರಿಂದ 1769ರಲ್ಲಿ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು. ಯಾರ್ಯಾರ ನಡುವೆ ನಡೀತಂದ್ರೆ ಸ್ನೇಹಿತರೆ, ಹೈದರಾಲಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ಬ್ರಿಟಿಷರು ಆಮೇಲೆ ಮರಾಠರು, ಹೈದರಾಲಿ ಮತ್ತು ಬ್ರಿಟಿಷರು ಮತ್ತು ಮರಾಠರು, ನಿಜಾಮರು. ಹೇಗಾದರೂ ಮಾಡಿ ಹೈದರಾಲಿನ ಸೋಲಿಸಬೇಕೆಂದು ಬ್ರಿಟಿಷರು, ಮರಾಠರು, ನಿಜಾಮರು ಈ ಮೂರು ಜನ ಸೇರಿಕೊಂಡು ಹೈದರಾಲಿ ಜೊತೆ ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕಾದಾಡುತ್ತಾರೆ ಸ್ನೇಹಿತರೆ. ಇದರಲ್ಲಿ ಹೈದರಾಲಿಗೆ ಸೋಲಾಗುತ್ತದೆ, ಹೈದರಾಲಿಗೆ ಸೋಲು ಆಗುತ್ತದೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ಇಲ್ಲಿ ಒಂದು ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಇದು ಇಂಪಾರ್ಟೆಂಟ್. ಒಪ್ಪಂದ ಯಾವುದಪ್ಪ ಅಂದ್ರೆ ಮದ್ರಾಸ್ ಒಪ್ಪಂದ. ಯಾವುದು ಸ್ನೇಹಿತರೆ? ಮದ್ರಾಸ್ ಒಪ್ಪಂದ. ಇದು ಒಂದನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ನಡೆಯುವಂಥ ಮೊದಲನೇ ಒಪ್ಪಂದ ಯಾವುದಪ್ಪ ಅಂದ್ರೆ ಮದ್ರಾಸ್ ಒಪ್ಪಂದ. ಇದು ಯಾರ್ಯಾರ ನಡುವೆ ನಡೀತಂದ್ರೆ ಸ್ನೇಹಿತರೆ, ಬ್ರಿಟಿಷರು, ಮರಾಠರು, ನಿಜಾಮರು ಈ ಮೂರು ಜನರ ನಡುವೆ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದೆ ಸ್ನೇಹಿತರೆ. ಇದು ಮದ್ರಾಸ್ ಒಪ್ಪಂದ. ನೆಕ್ಸ್ಟ್ ನಾವು ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನೋಡೋದಾದ್ರೆ ಸ್ನೇಹಿತರೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಇದು ಏನಾಗುತ್ತಂದ್ರೆ 1780ರಿಂದ 1784ರಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದೆ ಸ್ನೇಹಿತರೆ. ಇದರಲ್ಲಿ ಯಾರ ಯಾರ ನಡುವೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೀತಂದ್ರೆ ಸ್ನೇಹಿತರೆ, ಹೈದರಾಲಿ ಮತ್ತು ಬ್ರಿಟಿಷರ ಗವರ್ನರ್ ಜನರಲ್ ಆದಂಥ ವಾರನ್ ಹೆಸ್ಟಿಂಗ್. ಇಂಪಾರ್ಟೆಂಟ್. ಯಾರಪ್ಪ? ವಾರನ್ ಹೆಸ್ಟಿಂಗ್. ವಾರನ್ ಹೆಸ್ಟಿಂಗ್ ಅವರ ನಡುವೆ, ಹೈದರಾಲಿ ಮತ್ತು ವಾರನ್ ಹೆಸ್ಟಿಂಗ್ ಅವರ ನಡುವೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೆಯಿತು ಸ್ನೇಹಿತರೆ. ಇದು ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಹೈದರಾಲಿ ಜೊತೆ ಇದ್ದಂಥ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ವಾರನ್ ಹೆಸ್ಟಿಂಗ್ ಸ್ನೇಹಿತರೆ. ಇಲ್ಲಿ ಒಂದು ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಹೈದರಾಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಹೈದರಾಲಿ ನಿಧನವನ್ನು ಹೊಂದುತ್ತಾನೆ ಸ್ನೇಹಿತರೆ. ಹೈದರಾಲಿ ನಿಧನ ಹೊಂದುತ್ತಾನೆ ಇಲ್ಲಿ. ಹೈದರಾಲಿ ನಿಧನ ಹೊಂದುತ್ತಾನೆ. ಆದ ಕಾರಣಕ್ಕಾಗಿ ಹೈದರಾಲಿಯ ಮಗ ಆದಂಥ ಮೈಸೂರಿನ ಹುಲಿ ಎಂದು ಖ್ಯಾತಿಯಾದಂಥ ಟಿಪ್ಪು ಸುಲ್ತಾನ್ ಅವನು, ಟಿಪ್ಪು ಸುಲ್ತಾನ್ ಬಂದು ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಒಂದು ಒಪ್ಪಂದ ಮಾಡಿಕೊಳ್ಳುತ್ತಾನೆ ಸ್ನೇಹಿತರೆ. ಆ ಒಪ್ಪಂದ ಯಾವುದಪ್ಪ ಅಂದ್ರೆ ಮಂಗಳೂರು ಒಪ್ಪಂದ. ಯಾವುದು ಸ್ನೇಹಿತರೆ? ಮಂಗಳೂರು ಒಪ್ಪಂದ. ಇದು ಇಂಪಾರ್ಟೆಂಟ್. ಒಂದನೇದು ಮದ್ರಾಸ್ ಒಪ್ಪಂದ, ಒಂದನೇದು ಮದ್ರಾಸ್ ಒಪ್ಪಂದ, ಎರಡನೇದು ಮಂಗಳೂರು ಒಪ್ಪಂದ ಸ್ನೇಹಿತರೆ. ಇದು ಒಂದನೇ ಆಂಗ್ಲೋ ಮೈಸೂರು ಯುದ್ಧ 1767 69ರಲ್ಲಿ ನಡೆಯಿತು. ಯಾರ್ಯಾರ ನಡುವೆ ಅಂದ್ರೆ ಬ್ರಿಟಿಷರು, ಮರಾಠರು, ನಿಜಾಮರು ಇವರು ಮೂವರು ಜನ ಸೇರಿ ಹೈದರಾಲಿ ಜೊತೆ ಯುದ್ಧಕ್ಕೆ ಆರಂಭಿಸುತ್ತಾರೆ. ಹೈದರಾಲಿಗೆ ಸೋಲು ಕಂಡು ಬರುತ್ತದೆ. ಅದಕ್ಕಾಗಿ ಒಂದು ಮದ್ರಾಸ್ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಅದೇ ಒಪ್ಪಂದ ಯಾವುದಪ್ಪ ಅಂದ್ರೆ ಮದ್ರಾಸ್ ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1780ರಿಂದ 84ರಲ್ಲಿ ನಡೆಯುತ್ತದೆ ಸ್ನೇಹಿತರೆ. ಇದು ಹೈದರಾಲಿ ಮತ್ತು ವಾರನ್ ಹೆಸ್ಟಿಂಗ್ ಅವರ ನಡುವೆ ನಡೆಯುತ್ತದೆ ಮಂಗಳೂರು ಒಪ್ಪಂದ ಎಂದು. ಇದರಲ್ಲಿ ಹೈದರಾಲಿ ನಿಧನ ಹೊಂದಿದಾಗ ಟಿಪ್ಪು ಸುಲ್ತಾನ್ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಅದೇ ಯಾವುದಪ್ಪ ಅಂತಂದ್ರೆ ಮಂಗಳೂರು ಒಪ್ಪಂದ ಸ್ನೇಹಿತರೆ. ಈಗ ಆಂಗ್ಲೋ ಮೈಸೂರು ಯುದ್ಧಗಳು ನಾಲ್ಕಿದಾವೆ. ಇದರಲ್ಲಿ ಎರಡು ನೋಡಿದೆವು ಸ್ನೇಹಿತರೆ. ಮೂರನೇದು ನೋಡೋಣ ಸ್ನೇಹಿತರೆ.
ಮೂರನೇ ಆಂಗ್ಲೋ ಮೈಸೂರು ಯುದ್ಧಗಳು ಯಾವುದು ಸ್ನೇಹಿತರೆ? ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವುದಪ್ಪ ಅಂದರೆ ಎಷ್ಟರಲ್ಲಿ ನಡೀತಂದರೆ 1790ರಿಂದ 92, 1790ರಿಂದ 92. ಯಾರ ಯಾರ ನಡುವೆ ನಡೀತಂದರೆ ಟಿಪ್ಪು ಸುಲ್ತಾನ್ ಮತ್ತು ಲಾರ್ಡ್ ಕಾರ್ನ್ ವಾಲೀಸ್. ಇಂಪಾರ್ಟೆಂಟ್ ಸ್ನೇಹಿತರೆ, ಲಾರ್ಡ್ ಕಾರ್ನ್ ವಾಲೀಸ್ ಇವರಿಬ್ಬರ ನಡುವೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೀತದೆ ಸ್ನೇಹಿತರೆ. ಆದರೆ ಈ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪುವಿಗೆ ಸೋಲಾಗುತ್ತದೆ ಸ್ನೇಹಿತರೆ. ಆದ ಕಾರಣಕ್ಕಾಗಿ ಟಿಪ್ಪುವಿನ ಮಕ್ಕಳನ್ನು ಒತ್ತಿ ಇಡುತ್ತಾನೆ ಸ್ನೇಹಿತರೆ. ಟಿಪ್ಪು ತನ್ನ ಇಬ್ಬರು ಮಕ್ಕಳನ್ನು ಒತ್ತಿ ಇಡುತ್ತಾನೆ ಬ್ರಿಟಿಷರಿಗೆ. ಅದಕ್ಕಾಗಿ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ ಸ್ನೇಹಿತರೆ. ಅದು ಯಾವುದಪ್ಪ ಒಪ್ಪಂದ ಅಂದರೆ ಶ್ರೀರಂಗಪಟ್ಟಣ. ಯಾವುದು ಸ್ನೇಹಿತರೆ? ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಒಪ್ಪಂದವನ್ನು ಮಾಡಿಕೊಳ್ಳುತ್ತಾನೆ. ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನೋಡೋಣ ಸ್ನೇಹಿತರೆ. ಇದು ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಇದು ಎಷ್ಟಲ್ಲಿ ಅಂದರೆ 1799ರಲ್ಲಿ ನಡೀತು ಸ್ನೇಹಿತರೆ. ಇಲ್ಲಿ ಏನಿಲ್ಲ ಸ್ನೇಹಿತರೆ ಜಾಸ್ತಿ. ಇಲ್ಲಿ ಟಿಪ್ಪು ಮರಣ ಹೊಂದುತ್ತಾನೆ ಸ್ನೇಹಿತರೆ. ಟಿಪ್ಪುವಿಗೆ ಮರಣ. ಇದು ಯಾರ್ಯಾರ ನಡುವೆ ನಡೀತಂದರೆ ಲಾರ್ಡ್ ವೆಲ್ಲಸ್ಲಿ ಮತ್ತು ಟಿಪ್ಪು. ಲಾರ್ಡ್ ವೆಲ್ಲಸ್ಲಿ ಮತ್ತು ಟಿಪ್ಪು ನಡುವೆ ನಡೀತದೆ ಸ್ನೇಹಿತರೆ. ಇದರಲ್ಲಿ ಟಿಪ್ಪು ಮರಣ ಹೊಂದುತ್ತಾನೆ ಸ್ನೇಹಿತರೆ. ಟಿಪ್ಪು ಮರಣ ಹೊಂದುತ್ತಾನೆ. ಟಿಪ್ಪುವಿನ ಸಮಾಧಿ ಎಲ್ಲಿದೆ ಅಂದರೆ ಶ್ರೀರಂಗಪಟ್ಟಣದಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಟಿಪ್ಪುವಿನ ಸಮಾಧಿ ಎಲ್ಲಿದೆ ಅಂದರೆ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣದಲ್ಲಿ ಕಂಡುಬರುತ್ತದೆ. ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಎಂದು ಪ್ರಶ್ನೆ ಕೇಳ್ತಾನೆ ಸ್ನೇಹಿತರೆ. ಇದು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದರೆ ಮಂಡ್ಯ. ಅದಪ್ಪ ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಇದು ಇವಿಷ್ಟು ಆಂಗ್ಲೋ ಮೈಸೂರು ಯುದ್ಧಗಳು ಸ್ನೇಹಿತರೆ. ನಾವು ನೆಕ್ಸ್ಟ್ ಒಂದನೇ ಆಂಗ್ಲೋ ಮೈಸೂರು ಯುದ್ಧ ನೋಡಿದ್ವಿ. ಯಾರ್ಯಾರ ನಡುವೆ ನಡೀತು, ಯಾರ್ಯಾರ ಅಧ್ಯಕ್ಷ, ಯಾರ್ಯಾರು ಭಾಗವಹಿಸಿದ್ರು, ಲಾರ್ಡ್ ಕಾರ್ನ್ವಾಲಿಸು, ಲಾರ್ಡ್ ವೆಲ್ಲೆಸ್ಲಿ, ವಾರನ್ ಹೇಸ್ಟಿಂಗು, ಬ್ರಿಟಿಷರು, ಮರಾಠರು, ದಕ್ಕನ್ ಸುಲ್ತಾನರು. 1, 2, 3, 4, ನಾವು 4 ಯುದ್ಧಗಳನ್ನು ನೋಡಿದ್ವಿ ಸ್ನೇಹಿತರೆ. ಇದಿಷ್ಟು ನಿಮ್ಮ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಪ್ರಮುಖ ಯುದ್ಧಗಳ ಅಧ್ಯಯನ ಯುದ್ಧಗಳನ್ನು ನೋಡುತ್ತೇವೆ ಸ್ನೇಹಿತರೆ. ಇದು ಪ್ರಮುಖ ಯುದ್ಧಗಳಲ್ಲಿ ನಮ್ಮ ಮೈಸೂರು ಯುದ್ಧಗಳು ಕೂಡ ಒಂದು. ಅದರಲ್ಲಿ ನಾಲ್ಕು ಯುದ್ಧಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇವೆ ಸ್ನೇಹಿತರೆ. ಇನ್ನು ಮುಂದಿನ ಯುದ್ಧದ ಬಗ್ಗೆ ನೋಡೋಣ ಸ್ನೇಹಿತರೆ. ಕರ್ನಾಟಿಕ್ ಯುದ್ಧಗಳು. ಕರ್ನಾಟಿಕ್ ಯುದ್ಧಗಳು ಸ್ನೇಹಿತರೆ, ಇವು ಎಷ್ಟಪ್ಪ ಕರ್ನಾಟಕ ಯುದ್ಧಗಳಂದ್ರೆ 3 ಕರ್ನಾಟಕ ಯುದ್ಧಗಳು. ಇವು ಸಿಂಪಲ್ ಆಗಿ ಹೇಳ್ತೀನಿ. ಕರ್ನಾಟಕ ಯುದ್ಧಗಳು ಅಂದರೆ ಈ ಇದ್ರ ಮೇಲೆ ನಾನು ಜಾಸ್ತಿ ಡೀಪಾಗಿ ಕ್ವಶನ್ ಕೇಳಲ್ಲ. ಕರ್ನಾಟಕ ಯುದ್ಧಗಳು ಯಾವಾಗ ನಡೆದು, ಎಷ್ಟು ನಡೆದು, ಯಾರ್ಯಾರು ನಡೆದು, ಇಷ್ಟೇ ಸ್ನೇಹಿತರೆ. ಕರ್ನಾಟಕ ಯುದ್ಧಗಳು ಎಷ್ಟಂದ್ರೆ 3. ಅದರಲ್ಲಿ ಒಂದೇದ್ದು ಇವು ಯಾರ್ಯಾರ ನಡುವೆ ನಡೆದು ಅಂದರೆ ಬ್ರಿಟಿಷರು ಮತ್ತು ಪೋರ್ಚುಗೀಸರ ನಡುವೆ ಈ ಯುದ್ಧಗಳು ನಡೆದಿದೆ. ಈ ಕರ್ನಾಟಕ ಯುದ್ಧಗಳು ನಡೆಯಲು ಕಾರಣ ಏನಪ್ಪ ಅಂದ್ರೆ ಸ್ನೇಹಿತರೆ, ಈಗ ನಮ್ಮ ಭಾರತಕ್ಕೆ ವಿದೇಶಿಗರು ಆಗಮಿಸಿದ್ದಾರಲ್ಲೋ, ಯಾರಪ್ಪ ಅಂದ್ರೆ ಬ್ರಿಟಿಷರು, ಪೋರ್ಚುಗೀಸರು, ಡಚ್ಚರು, ಇವರೆಲ್ಲ ಹೊರದೇಶದಿಂದ ನಮ್ಮ ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದವರಲ್ಲಿ ಕೂಡ ಇವರು ಬ್ರಿಟಿಷರು ಮತ್ತು ಪೋರ್ಚುಗೀಸರಲ್ಲಿ ಇವರು ಒಬ್ಬರು. ಇದಕ್ಕಾಗಿ ನಾವು ವ್ಯಾಪಾರ ಕೇಂದ್ರವನ್ನು ನಾವು ಇಲ್ಲಿ ಮಾಡಿಕೊಳ್ಳುತ್ತೇವೆ, ಇಲ್ಲಿ ಮಾಡಿಕೊಳ್ಳುತ್ತೇವೆ ಅಂತಂದು ಅವರ ನಡುವೆ ವಾದ ವಿವಾದಗಳಾಗಿ ಯುದ್ಧಗಳಾಗಿ ಮಾರ್ಪಟ್ಟಿವೆ. ಅವೇ ಬ್ರಿಟಿಷರು ಮತ್ತು ಕರ್ನಾಟಕ ಪೋರ್ಚುಗೀಸರ ನಡುವೆ ನಡೆದಂಥ ಯುದ್ಧಗಳೇ ಕರ್ನಾಟಕ ಯುದ್ಧಗಳೆಂದು ಕರೆಯುತ್ತಾರೆ ಸ್ನೇಹಿತರೆ. ಇದೇ ಇಷ್ಟೇ ಈಸಿ ಸ್ನೇಹಿತರೆ, ಈ ಹಿಸ್ಟ್ರಿ ನೋಡಿ. ನೆಕ್ಸ್ಟ್ ಯಾರ ನಡುವೆ ನಡೀತಂದ್ರೆ ಬ್ರಿಟಿಷರು ಮತ್ತು ಫ್ರೆಂಚರು ನಡುವೆ, ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ನಡೆಯಿತು. ಒಂದನೇ ಕರ್ನಾಟಕ ಯುದ್ಧ, ಒಂದನೇ ಕರ್ನಾಟಕ ಯುದ್ಧ ಯಾವಾಗ ನಡೀತಂದ್ರೆ ಸ್ನೇಹಿತರೆ 1746ರಿಂದ 48ರಲ್ಲಿ ನಡೆಯಿತು. ಇದರಲ್ಲಿ ಫ್ರೆಂಚ್ ಅಧಿಕಾರಿ ಯಾರಪ್ಪ ಅಂದರೆ ಡೋಪ್ಲೆ, ಯಾರಪ್ಪ ಅಂದರೆ ಡೋಪ್ಲೆ ಮತ್ತು ಬ್ರಿಟಿಷ್ ಅಧಿಕಾರಿ ಆದಂಥ ರಾಬರ್ಟ್ ಕ್ಲೈವ್. ಯಾರು? ರಾಬರ್ಟ್ ಕ್ಲೈವ್. ಇವರ ಮಧ್ಯೆ ಯುದ್ಧಗಳು, ಇವರ ಮಧ್ಯೆ ಯುದ್ಧಗಳು ನಡೀತದೆ. ಇಲ್ಲಿ ಒಂದು ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಯಾವುದಪ್ಪ ಒಪ್ಪಂದ ಅಂದರೆ ಇಂಪಾರ್ಟೆಂಟ್ ಸ್ನೇಹಿತರೆ. ಯಾವ ಒಪ್ಪಂದ ಅಂದರೆ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಸ್ನೇಹಿತರೆ. ನಿಮ್ಮ ಪರೀಕ್ಷೆಯಲ್ಲಿ ಯುದ್ಧದ ಬಗ್ಗೆ ಕೇಳಿಲ್ಲ ಅಂದ್ರೆ ಒಂದನೇ ಕರ್ನಾಟಕ ಯುದ್ಧದಲ್ಲಿ ಆದಂಥ ಒಪ್ಪಂದ ಯಾವುದು ಸ್ನೇಹಿತರೆ ಅಂದ್ರೆ ಎಕ್ಸೆಲ್ ಚಾಪೆಲ್ ಒಪ್ಪಂದ ಸ್ನೇಹಿತರೆ. ಇದು ಒಂದನೇ ಕರ್ನಾಟಕ ಯುದ್ಧ ಬಗ್ಗೆ ನೋಡಿದ್ವಿ. ಇನ್ನು ಎರಡನೇ ಕರ್ನಾಟಕ ಯುದ್ಧ ಬಗ್ಗೆ ನೋಡೋಣ ಸ್ನೇಹಿತರೆ. ಎರಡನೇ ಕರ್ನಾಟಕ ಯುದ್ಧ, ಎರಡನೇ ಕರ್ನಾಟಕ ಯುದ್ಧ ಎಷ್ಟು ನಡೀತಂದ್ರೆ 1749ರಿಂದ 1754. ಇದು ಯಾರ್ಯಾರು ನಡೀತಂದ್ರೆ ಫ್ರೆಂಚರು ಮತ್ತು ಬ್ರಿಟಿಷರ ನಡುವೆ ನಡೆದಂಥ ಯುದ್ಧಗಳು. ಫ್ರೆಂಚರ ಅಧಿಕಾರಿ ಯಾರಂದ್ರೆ ಡೋಪ್ಲೆ ಮತ್ತು ಬ್ರಿಟಿಷ್ ಅಧಿಕಾರಿ ಬಾರ್ನೆಟ್. ಯಾವ್ದಪ್ಪ? ಬಾರ್ನೆಟ್. ಸಾರಿ ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಇದು ಬ್ರಿಟಿಷರು ಮತ್ತು ಪೋರ್ಚುಗೀಸರ ನಡುವೆ ಅಂತ ಹೇಳಿದ್ನಲ್ಲ, ಸಾರಿ ಅದು ರಾಂಗ್. ಬ್ರಿಟಿಷರ ಮತ್ತು ಫ್ರೆಂಚರ ನಡುವೆ ನಡೆದಂಥ ಯುದ್ಧಗಳೇ ಕರ್ನಾಟಕ ಯುದ್ಧಗಳು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ತಪ್ಪು ಮಾಡೋದು ಸಹಜ ಕಣ, ತಿದ್ದು ನಡೆದದು ಮನುಜ ಕಣ ಸ್ನೇಹಿತರೆ. ಫ್ರೆಂಚ್ ಡೋಪ್ಲೆ ಮತ್ತು ಬ್ರಿಟಿಷರ ಬಾರ್ನೆಟ್ ನಡುವೆ ನಡೆಯಿತು. ಎಷ್ಟರಲ್ಲಿ? 1749, 1754ರಲ್ಲಿ. ಇಲ್ಲಿ ನಡೆದಂಥ ಒಂದು ಒಪ್ಪಂದ ಯಾವುದಪ್ಪ ಅಂದ್ರೆ ಸ್ನೇಹಿತರೆ ಪಾಂಡಿಚೇರಿ ಒಪ್ಪಂದ. ಯಾವ್ದಪ್ಪ? ಪಾಂಡಿಚೇರಿ ಒಪ್ಪಂದ ಸ್ನೇಹಿತರೆ. ಇಲ್ಲಿ ಒಂದು ಒಪ್ಪಂದ ಆಗುತ್ತದೆ, ಅದೇ ಯಾವ್ದಪ್ಪ ಅಂದ್ರೆ ಪಾಂಡಿಚೇರಿ ಒಪ್ಪಂದ. ನೆಕ್ಸ್ಟ್ ನಾವು ಮೂರನೇ ಕರ್ನಾಟಕ ಯುದ್ಧ ನೋಡೋಣ. ಮೂರನೇ ಕರ್ನಾಟಕ ಯುದ್ಧ ಇದು ಎಷ್ಟು ನಡೀತಂದ್ರೆ 1756ರಿಂದ 1763ರಲ್ಲಿ ನಡೆಯುತ್ತದೆ ಸ್ನೇಹಿತರೆ. ಇಲ್ಲಿ ಫ್ರೆಂಚ್ ಅಧಿಕಾರಿ ಯಾರಪ್ಪ ಅಂದ್ರೆ ಕೌಂಟ್ ಡಿ ಲ್ಯಾಲೆ, ಕೌಂಟ್ ಡಿ ಲ್ಯಾಲೆ ಮತ್ತು ಬ್ರಿಟಿಷ್ ಅಧಿಕಾರಿ ಯಾರಪ್ಪ ಅಂದ್ರೆ ಸರ್ ಐರ್ಕುಟ್ ಇವರಿಬ್ಬರ ನಡುವೆ ಮೂರನೇ ಕರ್ನಾಟಕ ಯುದ್ಧ ನಡೀತದೆ ಸ್ನೇಹಿತರೆ. ಆದರೆ ಇಲ್ಲಿ ಒಂದು ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಆ ಒಪ್ಪಂದ ಯಾವ್ದಪ್ಪ ಅಂದ್ರೆ ಪ್ಯಾರಿಸ್ ಒಪ್ಪಂದ. ಯಾವ್ದಪ್ಪ? ಪ್ಯಾರಿಸ್ ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಇದು ಕರ್ನಾಟಕ ಯುದ್ಧಗಳ ಬಗ್ಗೆ ಸಂಬಂಧಪಟ್ಟಂತ ಯಾವಾಗ ನಡೀತು, ಯಾರ್ಯಾರ ಯಾವ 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 ವರ್ಷ ನಡೀತು, ಯಾರ್ಯಾರ ನಡುವೆ ನಡೀತು, ಯಾವ ಒಪ್ಪಂದ ಆಯ್ತು ಅಂತ ನೋಡಿದ್ವಿ ಸ್ನೇಹಿತರೆ. ಒಂದನೇ ಕರ್ನಾಟಕ ಯುದ್ಧದಲ್ಲಿ ಪ್ಯಾರಿಸ್, ಒಂದನೇ ಕರ್ನಾಟಕ ಯುದ್ಧದಲ್ಲಿ ಎಕ್ಸೆಲ್ ಚಾಪಲ ಒಪ್ಪಂದ, ಎರಡನೇ ಕರ್ನಾಟಕ ಯುದ್ಧದಲ್ಲಿ ಪಾಂಡಿಚೇರಿ ಒಪ್ಪಂದ, ಮೂರನೇ ಕರ್ನಾಟಕ ಯುದ್ಧದಲ್ಲಿ ಪ್ಯಾರಿಸ್ ಒಪ್ಪಂದ. ಮೂರು ಒಪ್ಪಂದಗಳು ನಡೀತವೆ ಮೂರು ಕರ್ನಾಟಕ ಯುದ್ಧದಲ್ಲಿ. ಇದು ಕರ್ನಾಟಕ ಯುದ್ಧಗಳಿಗೆ ಸಂಬಂಧಪಟ್ಟಂತ ವಿವರ ಸ್ನೇಹಿತರೆ. ಕೊನೆಯದಾಗಿ ನೋಡೋದಾದ್ರೆ ಆಂಗ್ಲೋ ಮರಾಠ ಯುದ್ಧಗಳು. ಯಾವ್ದಪ್ಪ? ಆಂಗ್ಲೋ ಮರಾಠ ಯುದ್ಧಗಳು ಸ್ನೇಹಿತರೆ. ಆಂಗ್ಲೋ ಮರಾಠ ಯುದ್ಧಗಳು ಒಂದನೇದು ಯಾವಾಗ ನಡೀತಂದ್ರೆ 1775ರಿಂದ 1782, 1775ರಿಂದ 1782. ಇದು ಯಾರ್ಯಾರ ನಡುವೆ ನಡೀತಂದ್ರೆ ಬ್ರಿಟಿಷರು ಮತ್ತು ಮರಾಠರ ನಡುವೆ ನಡೆದಂಥ ಯುದ್ಧಗಳು ಸ್ನೇಹಿತರೆ. ಮರಾಠರ ಯಾರಪ್ಪ ಅಂದ್ರೆ ನಾನಾ ಫಡ್ನವೀಸ್. ನಾನಾ ಫಡ್ನವೀಸ್ ಈ ಮರಾಠ ಯುದ್ಧದ ನೇತೃತ್ವವನ್ನು ವಹಿಸ್ಕೊಂಡ್ರೆ ಯಾರಪ್ಪ ಅಂದ್ರೆ ನಾನಾ ಫಡ್ನವೀಸ್ ಮತ್ತು ಇತರ ಅವರ ಸಹ ರಾಜರು ಈ ಯುದ್ಧವನ್ನು ಇದು ಮಾಡ್ತಾರೆ ಸ್ನೇಹಿತರೆ. ಇದರಲ್ಲಿ ಆಂಗ್ಲೋ ಮರಾಠ ಯುದ್ಧದಲ್ಲಿ ಒಪ್ಪಂದ ಆಗುತ್ತದೆ ಸ್ನೇಹಿತರೆ. ಅದು ಯಾವ್ದಪ್ಪ ಅಂದ್ರೆ ಆ ಒಂದನೇದ್ದು ಸಾಲ್ಬಾಯಿ ಒಪ್ಪಂದ, ಇಂಪಾರ್ಟೆಂಟ್. ಈ ಒಪ್ಪಂದ ಅಷ್ಟೇ ಕೇಳ್ತಾನೆ ನಮ್ಮ ಮರಾಠ ಯುದ್ಧದಲ್ಲಿ. ಒಂದು ಎಷ್ಟರ ನಡೀತು ಅಂತ ಕೇಳ್ತಾನೆ, ಇಲ್ಲ ಯಾವ ಒಪ್ಪಂದ ಅಂತ ಕೇಳ್ತಾನೆ ಸ್ನೇಹಿತರೆ. ಸಾಲ್ಬಾಯಿ ಯಾವುದು? ಸಾಲ್ಬಾಯಿ ಒಪ್ಪಂದ ಸ್ನೇಹಿತರೆ. ಇದು ಸಾಲ್ಬಾಯಿ ಒಪ್ಪಂದ ಸ್ನೇಹಿತರೆ. ಇದು ಒಂದನೇ ಆಂಗ್ಲೋ ಮರಾಠ ಯುದ್ಧ. ಎರಡನೇ ಆಂಗ್ಲೋ ಮರಾಠ ಯುದ್ಧ, ಎರಡನೇ ಆಂಗ್ಲೋ ಮರಾಠ ಯುದ್ಧ ಎಷ್ಟು ನಡೀತಂದ್ರೆ 1803ರಿಂದ 1805ರಲ್ಲಿ ನಡೆಯಿತು. ಇದು ಕೂಡ ಬ್ರಿಟಿಷ್ ಮತ್ತು ಮರಾಠರ ನಡುವೆ ನಡೆಯಿತು. ಮರಾಠರು ಯಾರಪ್ಪ ಅಂತಂದ್ರೆ ಮರಾಠರ ದೊರೆ ಎರಡನೇ ಬಾಜಿರಾವ್. ಯಾರಪ್ಪ? ಎರಡನೇ ಬಾಜಿರಾವ್ ನಡುವೆ ನಡೆಯಿತು. ಇಲ್ಲಿ ಕೂಡ ಒಂದು ಒಪ್ಪಂದ ಆಗುತ್ತದೆ. ಯಾವ್ದು ಯಾವ್ದಪ್ಪ ಅಂದ್ರೆ ಬೆಸ್ಸಿನ ಒಪ್ಪಂದ. ಯಾವ್ದು ಸ್ನೇಹಿತರೆ? ಬೆಸ್ಸಿನ್ ಒಪ್ಪಂದ. ಒಂದನೇ ಒಪ್ಪಂದ ಸಾಲ್ಬಾಯಿ ಒಪ್ಪಂದ, ಎರಡನೇದ್ದು ಬೆಸ್ಸಿನ ಒಪ್ಪಂದ. ಇವೆರಡು ಯಾವ ಯುದ್ಧಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಮರಾಠ ಯುದ್ಧಗಳಿಗೆ ಸಂಬಂಧಪಟ್ಟಂಗೆ. ಇನ್ನು ಮೂರನೇ ಒಂದು ಯುದ್ಧ ನಡೀತದೆ ಸ್ನೇಹಿತರೆ. ಮೂರನೇದು ಯಾವ್ದಪ್ಪ ಅಂದ್ರೆ 1817ರಿಂದ 1818. ಇದು ಕೂಡ ಬ್ರಿಟಿಷ್ ಮತ್ತು ಮರಾಠರ ನಡುವೆ ನಡೆಯಿತು. ಮರಾಠರ ದೊರೆ ಎರಡನೇ ಬಾಜಿರಾವ್ ಆಗಿರ್ತಾನೆ. ಬಟ್ ಈ ಯುದ್ಧದ ನಂತರ ಪೇಶ್ವೆ ಆಡಳಿತವನ್ನು ಅಂತ್ಯ ಮಾಡುತ್ತಾರೆ ಸ್ನೇಹಿತರೆ. ಪೇಶ್ವೆ, ಇದು ಇಂಪಾರ್ಟೆಂಟ್. ಪೇಶ್ವೆ ಆಡಳಿತವನ್ನು ಅಂತ್ಯ ಮಾಡುತ್ತಾರೆ ಸ್ನೇಹಿತರೆ. ಇದು ಆಂಗ್ಲೋ ಮರಾಠ ಯುದ್ಧಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ಎಲ್ಲರೂ ನಮ್ಮ upcoming Officers Adda ಎಂಬ YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.